ಇಂದು ನಾನು ಉತ್ತರ ಕರ್ನಾಟಕದ ವಿಶೇಷ ಬೇಸಿಗೆಗೆ ತಂಪು, ಆರೋಗ್ಯಕ್ಕೆ ಶಕ್ತಿ ನೀಡುವ ಜೋಳದ ಹಿಟ್ಟಿನಲ್ಲಿ ಅಂಬ್ಲಿ ಮಾಡಿ ತೋರಿಸ್ತಾ ಇದ್ದೇನೆ. ಈ ಬೇಸಿಗೆ ಸಮಯದಲ್ಲಿ ರೆಡಿಮೇಡ್ ಜ್ಯೂಸ್ಗಳು ಕುಡಿಯೋ ಬದಲು ಈ ಥರ ಜೋಳದ ಹಿಟ್ಟಲ್ಲಿ ಕೂಡ ಅಂಬ್ಲಿ ಮಾಡ್ಬೋದು, ರಾಗಿ ಹಿಟ್ಟಲ್ಲಿ ಅಂಬ್ಲಿ ಮಾಡ್ಬೋದು, ರವೆಯಲ್ಲಿ ಕೂಡ ನಾವು ಅಂಬ್ಲಿಗಳನ್ನು ಅಥವಾ ಮನೆಯಲ್ಲಿಯೇ ಜ್ಯೂಸ್ಗಳು ಕೂಡ ಮಾಡ್ಕೊಂಡು ಕುಡಿಬೋದು. ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಈ ಜೋಳದ ಹಿಟ್ಟಲ್ಲಿ ಅಂಬ್ಲಿ ಮಾಡೋದು ತುಂಬ ಸುಲಭ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಈ ಜೋಳದ ಹಿಟ್ಟಲ್ಲಿ ಅಂಬ್ಲಿ ಯಾವ ಥರ ಮಾಡೋದು ಅಂತ ನೋಡ್ಕೊಳ್ಳೋಣ. ಆದರೆ ಅದಕ್ಕೂ ಮೊದಲು
ನಮಸ್ಕಾರ, ಪಾಕಶಾಸ್ತ್ರ ಚಾನಲ್ಗೆ ಸ್ವಾಗತ. ನಾನು ಸುರೇಖಾ ತಳವಾರ್.
ಜೋಳದ ಹಿಟ್ಟಿನಲ್ಲಿ ಅಂಬ್ಲಿ ಮಾಡೋದಕ್ಕೆ ನಾನು ಜೋಳದ ಹಿಟ್ಟು ತೊಗೊಂಡಿದ್ದೀನಿ ಒಂದು ಮೂರು ಟೇಬಲ್ ಸ್ಪೂನಷ್ಟು, ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಮೊಸರು, ಒಂದು ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಶುಂಠಿನ ಸ್ವಲ್ಪ ತುರಿದ್ಬಿಟ್ಟು ತೊಗೊಂಡಿದ್ದೀನಿ. ಮೊದಲಿಗೆ ನೋಡಿ ನಾವು ಜೀರಿಗೆನ ಕುಟ್ಕೋಬೇಕು. ಸ್ವಲ್ಪ ಹುರಿದ್ಬಿಟ್ಟು ಕೂಡ ಕುಟ್ಬೋದು, ಹಾಗೇನೂ ಕುಟ್ಬೋದು. ಹಾಗೇನೆ ಕುಟ್ತಾ ಇದ್ದೀನಿ ನಾನು. ನೋಡಿ ಈ ಥರ ಕುಟ್ಟಿ ಪೌಡ್ರ್ ಮಾಡ್ಕೋಬೇಕು ಜೀರಿಗೆನ. ನೋಡಿ ಈಗ ಪೂರ್ತಿ ನೈಸಾಗಿ ಆಗಬೇಕು ಅಂತೇನಿಲ್ಲ, ಸ್ವಲ್ಪ ತರಿತರಿಯಾಗಿದ್ದರೂ ನಡೆಯುತ್ತೆ. ನೋಡಿ ನಾನೀಗ ಜೀರಿಗೆನ ಕುಟ್ಟಿ ಪುಡಿ ಮಾಡಿ ತೊಗೊಂಡಿದ್ದೀನಿ. ಈಗ ಮೊಸರನ್ನ ಮಜ್ಜಿಗೆ ಮಾಡ್ಕೋಬೇಕು. ನಾನು ಒಂದು ಬಟ್ಲಷ್ಟು ಮೊಸರು ತೊಗೊಂಡಿದ್ದೀನಿ, ಅಂದರೆ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಮೊಸರು. ಮೊಸರು ಜಾಸ್ತಿ ಹುಳಿ ಇಷ್ಟಪಡೋರು ಜಾಸ್ತಿ ಹಾಕೋಬೋದು. ನಾನು ಮ ಹಿಟ್ಟು ಎಷ್ಟು ತೊಗೊಂಡಿದ್ದೀನೋ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಮೊಸರು ತೊಗೊಂಡು ಮಜ್ಜಿಗೆ ಮಾಡಿದ್ದೀನಿ. ಈಗ ಜೋಳದ ಹಿಟ್ಟನ್ನ ನಾನು ಇದು ಚಾಣಸ್ಕೊಂಡು ಕ್ಲೀನ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಇದು ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟಿದೆ ಇದು. ಇದನ್ನು ಗಂಟಿಲ್ದಿರೋ ಥರ ನಾವು ಕಲಿಸ್ಕೋಬೇಕು. ಇದು ಮೆಜರ್ಮೆಂಟ್ ಅಂತೇನಿಲ್ಲ, ನಾವು ಗಟ್ಟಿಗೆ ಸ್ವಲ್ಪ ಇರಲಿ ಅಂಬ್ಲಿ ಅಂದರೆ ಸ್ವಲ್ಪ ಗಟ್ಟಿಗೆ ಮಾಡ್ಕೋಬೋದು. ಇಲ್ಲಾಂದರೆ ಅರ್ಧ ಗ್ಲಾಸಷ್ಟು ಹಿಟ್ಟಿಗೆ ನಾನು ಒಂದು ಎರಡು ಗ್ಲಾಸಷ್ಟು ನಾನು ನೀರು ಹಾಕಿ ಇದಕ್ಕೆ ನಾನೀಗ ಉಪ್ಪು ಹಾಕ್ತಾಯಿದ್ದೀನಿ, ಶುಂಠಿ ತುರಿದಿರೋದು ಹಾಕ್ತಾಯಿದ್ದೀನಿ. ನೋಡಿ ಸ್ವಲ್ಪ ಜೀರಿಗೆ ಪುಡಿನ ಹಾಕಿಬಿಟ್ಟು ಇದನ್ನು ಬೇಯಿಸ್ಕೋಬೇಕು. ನೋಡಿ ಈಗ ಇದನ್ನು ಕುದಿಯೋದಕ್ಕಿಡೋಣ. ನೋಡಿ ಇದನ್ನು ಚೆನ್ನಾಗಿ ಗಂಟು ಇಲ್ಲದೆ ಇರೋ ಥರ ಕುದಿ ಬರೋವರೆಗೂ ನಾವು ಈ ಥರ ಕೈ ಆಡಿಸ್ತಾ ಇದನ್ನು ಕುದಿಸ್ಕೋಬೇಕು. ನೋಡಿ ಈ ಥರ ಆಗೋವರೆಗೂ ನಾವು ಗಂಟಾಗುತ್ತೆ, ಹಾಗಾಗಿ ನಾವು ಸ್ಪೂನ್ ಆಡಿಸ್ತಾನೆ ಕುದಿಸ್ಕೋಬೇಕು. ಹಿಂಗೆ ಕುದಿಯೋಕ್ಕೆ ಸ್ಟಾರ್ಟ್ ಮಾಡ್ತಿದ್ದಂಗೆ ಮೇಲೆ ಮುಚ್ಚಳ ಮುಚ್ಚಿ ಸಣ್ಣ ಉರಿಯಲ್ಲಿ ಒಂದು ಎರಡು ನಿಮಿಷ ಬೇಯಿಸ್ಕೋಬೇಕು. ನೋಡಿ ಈಗ ಎರಡು ನಿಮಿಷ ಬೆಂದಿದೆ, ಹಿಟ್ಟು ಪೂರ್ತಿ ಚೆನ್ನಾಗಿದು ಬೆಂದಿದೆ. ಈಗ ನೋಡಿ ಈಗ ಸ್ಟವ್ನ ಆಫ್ ಮಾಡಿಬಿಟ್ಟು ಇದನ್ನು ತಣ್ಣಗಾಗೋದಕ್ಕೆ ಬಿಡಬೇಕು. ಬಿಸಿಯಲ್ಲೇ ನಾವು ಮಜ್ಜಿಗೆ ಕಲಸಬಾರ್ದು ಪೂರ್ತಿ. ನೋಡಿ ಈಗ ತಣ್ಣಗಾಗಿದೆಯಲ್ಲ, ಈ ಥರ ತಣ್ಣಗಾದ್ಮೇಲೆ ನಾವು ಇದಕ್ಕೆ ಮಜ್ಜಿಗೆನ ಕಲಸ್ಕೋಬೇಕು. ನೋಡಿ ಇದನ್ನು ಚೆನ್ನಾಗೆಲ್ಲ ಮಿಕ್ಸ್ ಮಾಡಿ ಇದಕ್ಕೆ ನಾನೀಗ ಮಜ್ಜಿಗೆನ ಹಾಕ್ತೀನಿ. ನೋಡಿ ಆಗಲೇ ಮಾಡಿಟ್ಟಿರೋ ಮಜ್ಜಿಗೆನ ಹಾಕ್ತಾಯಿದ್ದೀನಿ. ಇನ್ನೂ ತಿಳುಬೇಕು ಅನ್ನೋರು ಇನ್ನೊಂದು ಸ್ವಲ್ಪ ಮಜ್ಜಿಗೆ ಕೂಡ ಮಾಡಿಕೊಂಡು ಹಾಕ್ಬೋದು. ನೋಡಿ ಇದನ್ನೆಲ್ಲ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಬೇಕು. ಈ ಥರ ಮಾಡಿಟ್ಕೊಂಡ್ರೆ ನಾವು ದಿನಪೂರ್ತಿ ಎಲ್ಲ ಕುಡಿಬೋದು. ಫ್ರಿಜ್ಜಲ್ಲಾದರೆ ಫ್ರಿಜ್ಜಲ್ಲಿ ಇಡ್ಬೋದು, ಇಲ್ಲಾಂದರೆ ಮಣ್ಣಿನ ಮಡಕೆ ಇದ್ದರೆ ಅದರಲ್ಲಿ ಹಾಕಿಟ್ರಂತೂ ಇನ್ನೂ ಟೇಸ್ಟ್ ಬರುತ್ತೆ ಇದು. ನೋಡಿ ನಾನು ಈ ಹದದಲ್ಲಿ ಮಾಡ್ಕೊಂಡಿದ್ದೀನಿ, ತೀರಾ ತೆಳುವು ಅಲ್ಲ ಗಟ್ಟಿನೂ ಅಲ್ಲ ಆ ಥರ. ಇದಕ್ಕೆ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿರೋ ಈರುಳ್ಳಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ನಾವು ಯಾವಾಗ ಕುಡಿತೀವೋ ಆವಾಗ ಈರುಳ್ಳಿ ಕೊತ್ತಂಬರಿ ಸೊಪ್ಪು ಈ ಥರ ಜೀರಿಗೆ ಪೌಡ್ರನ್ನ ಮಿಕ್ಸ್ ಮಾಡಿಕೊಂಡು ಕುಡಿಬೇಕು, ಚೆನ್ನಾಗಿರುತ್ತೆ.
ನೋಡಿ, ಈಗ ರುಚಿಕರವಾದ ಅಂಬ್ಲಿ ರೆಡಿ ಆಯಿತು. ನೀವು ಕೂಡ ಟ್ರೈ ಮಾಡಿ, ಮಾಡೋದು ಸುಲಭ ಇದೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.